ನಮಸ್ತೆ ವೀಕ್ಷಕರೇ, NithyaDhwaniಯ ಮತ್ತೊಂದು ವಿಶೇಷವಾದಂತಹ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಹಿಂದೂ ಸಂಸ್ಕೃತಿ ಮತ್ತು ಧರ್ಮವು ಅದೆಷ್ಟು ವಿಶಿಷ್ಟ ಸಂಪ್ರದಾಯಗಳನ್ನ ಮತ್ತು ಆಚರಣೆಗಳನ್ನ ಒಳಗೊಂಡಿದೆ. ಇಂತಹ ಪ್ರತಿಯೊಂದು ಆಚರಣೆಯ ಹಿಂದೆ ವೈಜ್ಞಾನಿಕ, ಆಧ್ಯಾತ್ಮಿಕ ಮತ್ತು ಪೌರಾಣಿಕ ಮಹತ್ವ ಅಡಗಿರುತ್ತದೆ. ದೇವಸ್ಥಾನಗಳಲ್ಲಿ, ಶುಭ ಸಮಾರಂಭಗಳಲ್ಲಿ ನಾವು ಪವಿತ್ರ ಶ್ರೀಫಲ ಅಂದರೆ ತೆಂಗಿನಕಾಯಿಯನ್ನ ಅರ್ಪಿಸುವುದು ಸಾಮಾನ್ಯ. ಆದರೆ ಕೆಲವೊಮ್ಮೆ ಭಕ್ತರು ಒಂದೇ ಕಾಯಿ ಬದಲಾಗಿ ಜೋಡಿ ತೆಂಗಿನಕಾಯಿಗಳನ್ನ ದೇವರಿಗೆ ಭಕ್ತಿಪೂರ್ವಕವಾಗಿ ಅರ್ಪಿಸುವುದನ್ನ ನಾವು ನೋಡಿರುತ್ತೇವೆ. ಒಂದು ಕಾಯಿಯನ್ನ ಬಿಟ್ಟು ಎರಡು ಕಾಯಿಗಳನ್ನ ಯಾಕೆ ಕೊಡಬೇಕು? ಜೋಡಿ ತೆಂಗಿನಕಾಯಿ ಅರ್ಪಣೆಯ ಯಾವೆಲ್ಲ ಆಸೆ ಆಕಾಂಕ್ಷೆಗಳ ಸಂಕೇತವಾಗಿದೆ? ಇದರ ಹಿಂದಿರುವ ನಮ್ಮ ಶಾಸ್ತ್ರಗಳ ಮತ್ತು ಪುರಾಣಗಳ ನಿಗೂಢ ರಹಸ್ಯವಾದರೂ ಏನು? ಬನ್ನಿ, ಇವತ್ತಿನ ಈ ವಿಡಿಯೋದಲ್ಲಿ ಈ ಒಂದು ಮಾಹಿತಿಯನ್ನ ಸಂಪೂರ್ಣವಾಗಿ ನೋಡೋಣ. NithyaDhwaniಯ ಮಾಹಿತಿಗಳು ಹಾಗೂ ವಿಡಿಯೋಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದನ್ನ ಮರೆಯಬೇಡಿ. ವೀಕ್ಷಕರೇ, ಮೊದಲಾಗಿ ತೆಂಗಿನಕಾಯಿಗೆ ನಮ್ಮ ಧರ್ಮದಲ್ಲಿ ಏಕೆ ಇಷ್ಟೊಂದು ಮಹತ್ವ ಎಂದು ನೋಡೋದಾದ್ರೆ, ತೆಂಗಿನಕಾಯಿಯನ್ನ ಸಾಮಾನ್ಯವಾಗಿ ಹಣ್ಣೆಂದು ಪರಿಗಣಿಸದೆ ಶ್ರೀಫಲ ಅಥವಾ ಲಕ್ಷ್ಮೀ ದೇವಿಗೆ ಪ್ರಿಯವಾದ ಫಲ ಎಂದು ಕರೆಯಲಾಗುತ್ತದೆ. ಪುರಾಣಗಳ ಪ್ರಕಾರ ತೆಂಗಿನಕಾಯಿ ಮರವು ಕಲ್ಪವೃಕ್ಷವೆಂದು ನಂಬಲಾಗಿದೆ. ಸಾಗರ ಮಂಥನದಲ್ಲಿ ಕಲ್ಪವೃಕ್ಷವು ಉದ್ಭವವಾಯಿತು ಮತ್ತು ಅದನ್ನ ಭೂಮಿಗೆ ತಂದಾಗ ಅದರ ಜೊತೆಗಿದ್ದ ದೈವಿಕ ವಸ್ತುಗಳಲ್ಲಿ ಶ್ರೀಫಲವು ಒಂದಾಗಿತ್ತು. ಇದು ಸಮೃದ್ಧಿ, ಶ್ರೇಯಸ್ಸು ಮತ್ತು ದೈವಿಕ ಆಶೀರ್ವಾದದ ಸಂಕೇತ. ಇದರ ಹೊರಗೆ ಒರಟುತನ, ಒಳಗೆ ನಿರ್ಮಲ ಜಲ ಮತ್ತು ಬಿಳಿ ತಿರುಳನ್ನ ಹೊಂದಿರುವುದು. ಇದು ಸತ್ಯ ಮತ್ತು ಶುದ್ಧತೆಯ ಮಹತ್ವವನ್ನ ಸಾರುತ್ತದೆ. ಇನ್ನು ತೆಂಗಿನಕಾಯಿಯ ಮೇಲಿರುವ ಮೂರು ಗುರುತುಗಳನ್ನ ಅಥವಾ ಮೂರು ಕಣ್ಣುಗಳನ್ನ ಸೃಷ್ಟಿಯ ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರರಿಗೆ ಹೋಲಿಸಲಾಗುತ್ತದೆ. ಈ ಎಲ್ಲ ಕಾರ್ಯಗಳಿಂದ ಯಾವುದೇ ಪೂಜೆ, ಹೋಮ ಅಥವಾ ಮಂಗಳಕರ ಕಾರ್ಯಕ್ಕೆ ತೆಂಗಿನಕಾಯಿ ಇಲ್ಲದೆ ಅಪೂರ್ಣ ಎಂದು ಹೇಳಲಾಗುತ್ತದೆ. ವೀಕ್ಷಕರೇ, ಸಾಮಾನ್ಯವಾಗಿ ಅರ್ಪಣೆಗಿಂತ ಭಿನ್ನವಾಗಿ ಜೋಡಿ ತೆಂಗಿನಕಾಯಿಗಳನ್ನ ಅರ್ಪಿಸುವುದು ಒಂದು ವಿಶೇಷ ಸಂಕಲ್ಪದ ಭಾಗವಾಗಿದೆ. ಇದರ ಮುಖ್ಯ ಧಾರ್ಮಿಕ ಮಹತ್ವವನ್ನ ನಾವು ನೋಡೋದಾದ್ರೆ, ಜೋಡಿ ತೆಂಗಿನಕಾಯಿಗಳನ್ನ ಅರ್ಪಿಸುವುದರ ಪ್ರಮುಖ ಉದ್ದೇಶವೆಂದರೆ ಸಂತಾನ ಪ್ರಾಪ್ತಿಗಾಗಿ ದೇವರ ಮೊರೆ ಹೋಗುವುದು. ಇಲ್ಲಿ ಒಂದು ತೆಂಗಿನಕಾಯಿಯನ್ನ ಪತಿ ಎಂದು, ಇನ್ನೊಂದು ತೆಂಗಿನಕಾಯಿಯನ್ನ ಪತ್ನಿ ಎಂದು ಭಾವಿಸಲಾಗುತ್ತದೆ. ಇಬ್ಬರು ಒಟ್ಟಾಗಿ ದೇವರ ಪಾದಕ್ಕೆ ಶರಣಾಗಿ ತಮ್ಮ ಸಂಸಾರ ಪರಿಪೂರ್ಣವಾಗಲು, ಆದರೆ ಮಕ್ಕಳ ಭಾಗ್ಯ ದೊರೆಯಲು ಪ್ರಾರ್ಥಿಸುತ್ತಾರೆ. ಇದು ಕೇವಲ ಫಲವಲ್ಲ, ದಾಂಪತ್ಯ ಜೀವನದ ಪರಿಪೂರ್ಣತೆಯ ಸಂಕೇತ. ವೀಕ್ಷಕರೇ, ನಮ್ಮ ಹಿಂದೂ ತತ್ವಶಾಸ್ತ್ರವು ಇಡೀ ಬ್ರಹ್ಮಾಂಡವು ದ್ವಂದ್ವ ಶಕ್ತಿಗಳ ಮೇಲೆ ನಿಂತಿದೆ ಎಂದು ಹೇಳುತ್ತದೆ. ಅವುಗಳೆಂದರೆ ಪ್ರಕೃತಿ, ಶಕ್ತಿಯ ಮಾಯೆ ಮಾತೃರೂಪಿ ಮತ್ತು ಪುರುಷ, ಚೈತನ್ಯದ ಪರಮಾತ್ಮ ಶಿವ. ಈ ಎರಡು ಶಕ್ತಿಗಳ ಸಮತೋಲನಗೊಂಡಾಗ ಮಾತ್ರ ಸೃಷ್ಟಿಯ ಸಂಗಮವಾಗಿ ನಡೆಯುತ್ತದೆ. ಜೋಡಿ ತೆಂಗಿನಕಾಯಿಗಳನ್ನ ಈ ಎರಡು ಶಕ್ತಿಗಳ ಆದರ್ಶ ಸಮತೋಲನ ರೂಪವೆಂದು ಭಾವಿಸಿ ಅರ್ಪಿಸಿದಾಗ ಜೀವನದ ಪ್ರತಿ ಹಂತದಲ್ಲೂ ಸಾಮರಸ್ಯ ಮತ್ತು ಶ್ರೇಯಸ್ಸು ಲಭಿಸುತ್ತದೆ ಎಂಬ ಗಾಢವಾದ ನಂಬಿಕೆ ಇರುವಂಥದ್ದು. ವೀಕ್ಷಕರೇ, ಎರಡು ಎಂಬ ಸಂಖ್ಯೆಯು ಯಾವಾಗಲೂ ಒಂದು ಶುಭಕರವಾದ ಸಂಯೋಗವನ್ನ ಸೂಚಿಸುತ್ತದೆ. ಯಾವುದೇ ಶುಭ ವಸ್ತುವನ್ನ ಜೋಡಿಯಾಗಿ ಅರ್ಪಿಸಿದಾಗ ಆ ಶುಭ ಫಲವು ದ್ವಿಗುಣಗೊಳ್ಳುತ್ತದೆ ಎಂದು ಭಾವಿಸಲಾಗುತ್ತದೆ. ವೀಕ್ಷಕರ, ಹಾಗೆ ತೆಂಗಿನಕಾಯಿ ಒಡೆಯುವ ಕ್ರಿಯೆಯ ಹಿಂದಿರುವ ಆಧ್ಯಾತ್ಮಿಕ ಅರ್ಥವನ್ನ ನಾವು ಮೊದಲು ಅರ್ಥ ಮಾಡಿಕೊಳ್ಳಬೇಕು. ತೆಂಗಿನಕಾಯಿಯ ಹೊರಗೆ ಇರುವ ಗಟ್ಟಿ ಚಿಪ್ಪು ನಮ್ಮಲ್ಲಿ ಅಡಗಿರುವ ಅಹಂಕಾರ, ಸ್ವಾರ್ಥ ಮತ್ತು ಲೌಕಿಕ ಆಸೆಗಳ ಪ್ರತೀಕ. ನಾವು ಕಾಯಿಯನ್ನ ಒಡೆದಾಗ ನಮ್ಮ ಅಹಂಕಾರದ ಬಂಧವನ್ನ ಮುರಿದು ಆಂತರಿಕವಾಗಿರುವ ಶುದ್ಧ ಮತ್ತು ನಿರ್ಮಲ ಆತ್ಮವನ್ನ ದೇವರಿಗೆ ಸಮರ್ಪಿಸುತ್ತೇವೆ. ಒಳಗೆ ಲಭ್ಯವಾಗುವ ಶುದ್ಧ ನೀರು ಮತ್ತು ಕೋಪರ ನಮ್ಮ ಶುದ್ಧ ಮನಸ್ಸು ಮತ್ತು ನಿರ್ಮಲ ಭಕ್ತಿಯ ಸಂಕೇತ. ವೀಕ್ಷಕರೇ, ಜೋಡಿ ತೆಂಗಿನಕಾಯಿ ಅರ್ಪಣೆ ಯಾಕೆ ಮಾಡಲಾಗುತ್ತದೆ ಎಂದು ನೋಡೋದಾದ್ರೆ, ಒಬ್ಬ ವ್ಯಕ್ತಿ ಜೋಡಿ ತೆಂಗಿನಕಾಯಿಯನ್ನ ಅರ್ಪಿಸಿದಾಗ ಅವನು ಕೇವಲ ತನ್ನ ಅಹಂಕಾರವನ್ನ ತ್ಯಜಿಸುವುದಿಲ್ಲ, ಬದಲಿಗೆ ತಾನು ಮತ್ತು ತನ್ನ ಸಂಗಾತಿ ಅಂದರೆ ಜೀವನದ ಎರಡು ಆಯಾಮಗಳ ದೈವದ ಮುಂದೆ ಶರಣಾಗುತ್ತೇವೆ ಎಂದು ಸಂಕಲ್ಪ ಮಾಡುತ್ತಾನೆ. ಅಹಂಕಾರವು ಜೀವನದಲ್ಲಿ ಎದುರಾಗುವ ಪ್ರಮುಖ ಅಡ್ಡಿ. ಎರಡು ಕಾಯಿಗಳನ್ನ ಒಡೆಯುವುದರ ಮೂಲಕ ದಾಂಪತ್ಯದಲ್ಲಿ ಇಬ್ಬರ ಅಹಂಕಾರವು ಭಕ್ತಿಯ ಮುಂದೆ ಕರಗಲಿ, ನಮ್ಮ ಬದುಕು ದೈವದ ಅನುಗ್ರಹದಿಂದ ತುಂಬಲಿ ಎಂದು ಪ್ರಾರ್ಥಿಸುತ್ತಾರೆ. ವೀಕ್ಷಕರೇ, ಇದು ಲೌಕಿಕ ಜೀವನ, ಸಂಸಾರ ಮತ್ತು ಆಧ್ಯಾತ್ಮಿಕ ಜೀವನ ಎರಡರಲ್ಲಿಯೂ ಯಶಸ್ಸು ಸಾಧಿಸಲು ಕೋರುವ ಒಂದು ಪ್ರಬಲವಾದ ಪ್ರಾರ್ಥನಾ ರೂಪವಾಗಿದೆ. ವೀಕ್ಷಕರೇ, ಹೀಗೆ ದೇವಸ್ಥಾನಕ್ಕೆ ಜೋಡಿ ತೆಂಗಿನಕಾಯಿಯನ್ನ ಅರ್ಪಿಸುವುದು ಕೇವಲ ಒಂದು ಆಚರಣೆಯಾಗದೆ ಅದು ಸಂತಾನದ ಭಾಗ್ಯ, ದಾಂಪತ್ಯದ ಸಾಮರಸ್ಯ, ಪ್ರಕೃತಿ ಪುರುಷ ತತ್ವಗಳ ಸಮತೋಲನ ಮತ್ತು ಅಹಂಕಾರದ ಸಂಪೂರ್ಣ ತ್ಯಾಗದ ಸಂಕಲ್ಪವಾಗಿದೆ. ಸಂಪ್ರದಾಯಗಳು ಮತ್ತು ಆಚರಣೆಗಳನ್ನು ಕೇವಲ ಮೇಲ್ನೋಟಕ್ಕೆ ನೋಡದೆ ಅದರ ಹಿಂದಿರುವ ಈ ಆಳವಾದ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಅರ್ಥವನ್ನ ನಾವು ತಿಳಿದುಕೊಂಡಾಗ ನಮ್ಮ ಭಕ್ತಿಯು ಹೆಚ್ಚು ಪರಿಪೂರ್ಣ ಮತ್ತು ಅರ್ಥಪೂರ್ಣವಾಗಿರುತ್ತದೆ. ನಿಮ್ಮ ಜೀವನದಲ್ಲಿ ನೀವು ಜೋಡಿ ತೆಂಗಿನಕಾಯಿಯನ್ನ ಅರ್ಪಿಸಿದ್ದೀರಾ? ಹಾಗಾದರೆ ಆ ಅರ್ಪಣೆಯ ಹಿಂದಿನ ನಿಮ್ಮ ಸಂಕಲ್ಪ ಏನು ಅಥವಾ ನಿಮ್ಮ ಅನುಭವವೇನು ಎಂಬುದನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ವೀಕ್ಷಕರೇ, NithyaDhwaniಯ ಮಾಹಿತಿಗಳು ಹಾಗೂ ವಿಡಿಯೋಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಇನ್ನು ಹೆಚ್ಚಿನ ಜನರಿಗೆ ಶೇರ್ ಮಾಡಿ, ಈ ಒಂದು ಮಾಹಿತಿ ಅವರಿಗೆ ಸಿಗುವ ಹಾಗೆ ಮಾಡಿ. ಹಾಗೆ ನೀವು ಇದುವರೆಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಸಪೋರ್ಟ್ ಮಾಡಿ.